ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಿಮಗೆಲ್ಲರಿಗೂ ನಮ್ಮ SPARDHA KARNATAKA YouTube ಚಾನಲ್ಗೆ ಪ್ರೀತಿಯ ಸ್ವಾಗತ. ಡಿಯರ್ ಫ್ರೆಂಡ್ಸ್, ಇವತ್ತು ನಾನು ಪೊಲೀಸ್ ಕಾನ್ಸ್ಟೇಬಲ್ 2028-1-2024ರಂದು ನಡೆದಂತಹ ಹಿಸ್ಟ್ರಿ ಪ್ರಶ್ನೆಗಳನ್ನು ವಿಶ್ಲೇಷಣೆ ಮಾಡೋದಕ್ಕೆ, ಕ್ವಶನ್ ಅನಾಲಿಸಿಸ್ ಬಗ್ಗೆ ಮಾತಾಡೋದಕ್ಕೆ ಬಂದಿದ್ದೇನೆ. ಈಗಾಗಲೇ ನಿಮಗೆ ನಮ್ಮ SPARDHA KARNATAKA coaching academy ಬಗ್ಗೆ ಗೊತ್ತಿದೆ. SPARDHA KARNATAKA YouTube ಚಾನಲಲ್ಲಿ ಪರೀಕ್ಷೆಗಳಿಗೆ ಬರ್ತಕ್ಕಂಥ ಪ್ರಶ್ನೆಗಳನ್ನು ಮಾತ್ರ ನಾವು ಹೆಚ್ಚಾಗಿ ಅನಾಲಿಸಿಸ್ ಮಾಡ್ತಾ ಇದ್ದೇವೆ. ನಮ್ಮಲ್ಲಿ ಆಫ್ಲೈನ್ ಮತ್ತು ಆನ್ಲೈನ್ ತರಗತಿಗಳು ಎರಡೂ ಸಹ ಅವಕಾಶ ಇದೆ ಶಿವಮೊಗ್ಗದಲ್ಲಿ. ನೋಡಿ, ನಮ್ಮ ಸ್ಟೇಟ್ ಗೌರ್ಮೆಂಟಿನ ಆಫ್ಲೈನ್ ಪರೀಕ್ಷೆಗಳಿಗೆ ಸಂಬಂಧಿಸಿದಂತೆ KS, PSI, PC ಮತ್ತು ಗ್ರೂಪ್ ಸಿ ಎಕ್ಸಾಮ್ ಇರ್ಬೋದು, ಅಥವಾ ಸ್ಟೇಟ್ ಗೌರ್ಮೆಂಟಲ್ಲಿರ್ತಕ್ಕಂತಹ 13 ಸಬ್ಜೆಕ್ಟ್ ಏನಿದೆ, ಈ 13 ಸಬ್ಜೆಕ್ಟ್ಗಳಿಗೆ ಸಂಬಂಧಿಸಿದಂತಹ ತರಬೇತಿ ಆಫ್ಲೈನಲ್ಲಿ ನೀಡ್ತಾ ಇದೆ. ಸುಮಾರು 6 ವರ್ಷದಿಂದ ನಮ್ಮ ಸಂಸ್ಥೆ ಹಲವು ಜನಕ್ಕೆ ಸರ್ಕಾರಿ ಕೆಲಸವನ್ನು ಕೊಡಿಸಿದೆ ಮತ್ತು ತರಬೇತಿಯನ್ನು ನೀಡ್ತಾ ಇದ್ದೇವೆ. ನೋಡಿ, ಹಾಗಾದರೆ 13 ಸಬ್ಜೆಕ್ಟನ್ನು ಓದಿದ್ರೆ ಸ್ಟೇಟ್ ಗೌರ್ಮೆಂಟ್ ಎಕ್ಸಾಮ್ಗಳನ್ನು ಯಾವ್ಯಾವೆಲ್ಲ ಪಾಸ್ ಮಾಡ್ಬೋದು ಅಂತ. ಆದರೆ ಆ ಸಬ್ಜೆಕ್ಟ್ಗಳು ಯಾವುದು? 2024 ಮತ್ತೆ ಈ ಪರೀಕ್ಷೆಗಳು ಹೆಚ್ಚಾಗಿ ನಡೀತಾ ಇದೆ ಅನ್ನೋದು ಗಮನಕ್ಕೆ ಬಂದಿದೆ. ಈಗ KS exam call for ಆಗ್ತದೆ. ನೆಕ್ಸ್ಟು ಪೊಲೀಸ್ ಕಾನ್ಸ್ಟೇಬಲ್ 15,000ದಲ್ಲಿ 5-5 ಸಾವಿರ 3 ಬಾರಿ ತಗೊಳ್ತಾರೆ. ನೆಕ್ಸ್ಟು ವಿಲೇಜ್ ಅಕೌಂಟೆಂಟ್ ಎಕ್ಸಾಮ್ ಸಿದ್ಧವಾಗಿದೆ, ಮೊದಲು CET, ಹಾಗೆ PDO ಇರ್ಬೋದು, ಹಾಗೆ ಗ್ರೂಪ್ ಸಿ ಪರೀಕ್ಷೆಗಳು ನಡೀತಾನೇ ಇದೆ. ಹಾಗೆ ಮತ್ತು ಈ ಹೈಸ್ಕೂಲ್ ಟೀಚರ್ ರಿಕ್ರೂಟ್ಮೆಂಟ್ HSTRಗೆ ಸಂಬಂಧಿಸಿದಂತೆ ಏನೆಲ್ಲ ಓದಬೇಕು. ಹಾಗಾದರೆ ಇದು ಈ ಆಫ್ಲೈನ್ ತರಗತಿಗಳೇನಿದೆ ಪ್ರತಿ ತಿಂಗಳು 1ನೇ ತಾರೀಕಿಂದ 10ನೇ ತರಗತಿಯಲ್ಲಿ ನಮಗೆ ನಡೀತಾನೆ ಇರುತ್ತೆ. 10ನೇ ತಾರೀಕುವರೆಗೂ ರೊಟೇಷನ್ ಸಿಸ್ಟಮಲ್ಲಿ ನಿಮಗೆ ಇದರ ಬಗ್ಗೆ ಮಾಹಿತಿ ಸಿಗುತ್ತೆ ಮತ್ತು ತರಬೇತಿಯನ್ನು ನೀಡ್ತಾ ಇರ್ತೇವೆ. ಎಸ್, ಹಾಗಾದರೆ ಫಸ್ಟ್ ನಾವು ಈ ಮಾನವಿಕ ಶಾಸ್ತ್ರಕ್ಕೆ ಸಂಬಂಧಿಸಿದಂತಹ 4 ಸಬ್ಜೆಕ್ಟ್ಗಳು, ಟೋಟಲಿ 13 ಸಬ್ಜೆಕ್ಟ್ಗಳು ಯಾವುದು ಬರುತ್ತೆ, ಸ್ಟೇಟ್ ಗೌರ್ಮೆಂಟಲ್ಲಿ ಯಾವುದು ಓದಬೇಕು. ಲೈಕ್ this first history ಅಂದರೆ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಹೈಯೆಸ್ಟ್ ಸಿಲೆಬಸ್ ಇರ್ತಕ್ಕಂಥದ್ದು ಹಿಸ್ಟ್ರಿ, ಮತ್ತು ಹೈಯೆಸ್ಟ್ ಮಾರ್ಕ್ಸ್ ಒಂದೊಂದ್ಸಲಿ ಬರುತ್ತೆ, ಕಡಿಮೆ ಮಾರ್ಕ್ಸು ಬರುತ್ತೆ. ಬಟ್ ಜಾಸ್ತಿ ಮಾರ್ಕ್ಸ್ ಏನಾದರೂ ಬಂದರೆ GK base ಮೇಲೆ ಹಿಸ್ಟ್ರಿಲೇ ಬರಬೇಕು. ಈ ಮಾನವಿಕ ಶಾಸ್ತ್ರ ಹ್ಯೂಮನಿಟಿ ಸಬ್ಜೆಕ್ಟಲ್ಲಿ ಹಿಸ್ಟ್ರಿ ಇರ್ಬೋದು, ಜಿಯೋಗ್ರಫಿ ಇರ್ಬೋದು, ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಇರ್ಬೋದು ಮತ್ತು ಇಂಡಿಯನ್ ಎಕಾನಮಿ ಇರ್ಬೋದು. ಟೋಟಲಿ 4 ಸಬ್ಜೆಕ್ಟ್ಗಳನ್ನು ನಾವು ಟೀಚ್ ಮಾಡಿಕೊಡ್ತೇವೆ ನಮ್ಮ ಆಫ್ಲೈನ್ ತರಗತಿಗಳಲ್ಲಿ ಈ ಬ್ಯಾಚಸ್ಗಳಿಗೆ ಸೇರಿದೆ. ನೆಕ್ಸ್ಟ್ ಹಾಗಾದರೆ ನಮಗೆ ಮಾನವಿಕ ಶಾಸ್ತ್ರ ಆದಮೇಲೆ ಹೆಚ್ಚಾಗಿ ಚಾಲೆಂಜಿಂಗ್ ಆಗಿರ್ತಕ್ಕಂಥದ್ದು ಈ ಒಂದು ವಿಜ್ಞಾನ, ಜನರಲ್ ಸೈನ್ಸ್ ಅಂತಕ್ಕಂಥದ್ದು. ಸೈನ್ಸ್ ವಿಭಾಗಕ್ಕೆ ಸಂಬಂಧಿಸಿದಂತೆ ಮತ್ತೆ ನಾವು ಹೆಚ್ಚು ವೆಯ್ಟೇಜಲ್ಲಿ 3 ಭಾಗಗಳನ್ನು ಮಾಡ್ತೇವೆ. ಈ ಜನರಲ್ ಸೈನ್ಸ್ ಬಗ್ಗೆ ಮತ್ತು ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಏನಿದೆ, ನೆಕ್ಸ್ಟ್ ನಮಗೆ ಎಕಾಲಜಿ ಪರಿಸರ ಅಧ್ಯಯನ ಏನಿದೆ, ಈ 3 ಸಬ್ಜೆಕ್ಟನ್ನು ನಾವು ಮಾಡಿಕೊಡ್ತೇವೆ.
ನೆಕ್ಸ್ಟ್ ಈಗಾದಮೇಲೆ ಮತ್ತೆ ವಿದ್ಯಾರ್ಥಿಗಳಿಗೆ ಸ್ಟೇಟ್ ಗೌರ್ಮೆಂಟಲ್ಲಿ ನಮಗೆ ಈ ಒಂದು ಮಾನಸಿಕ ಸಾಮರ್ಥ್ಯ, ಈ ಜನರಲ್ ಮೆಂಟಲ್ ಎಬಿಲಿಟಿ ಅಂತೇನಿದೆ, ಈ ಜನರಲ್ ಮೆಂಟಲ್ ಎಬಿಲಿಟಿನೂ ಸಹ ನಾವು ಮಾಡಿಕೊಡ್ತೇವೆ. ಇದರಲ್ಲಿ ನಿಮಗೆ ರೀಸನಿಂಗ್ ಆ್ಯಪ್ಟಿಟ್ಯೂಡ್ ಇರ್ಬೋದು, ಅಥವಾ ನಿಮಗೆ ರೀಸನಿಂಗ್ ಆ್ಯಪ್ಟಿಟ್ಯೂಡ್ ಬೇಸ್ ಮೇಲೆ ಬೇಸಿಕ್ಕಾಗಿ ಏನಾದರೂ ಡಾಟಾ ಇಂಟರ್ಪ್ರಿಟೇಷನ್ ಇರ್ಬೋದು, ಇದೆಲ್ಲದನ್ನು ನಾವು ಜನರಲ್ ಮೆಂಟಲ್ ಎಬಿಲಿಟಿಲಿ ಮಾಡಿಕೊಡ್ತೇವೆ. ನೆಕ್ಸ್ಟ್ ಇದಾದ ಮೇಲೆ ನಮಗೆ ಈ ಜನರಲ್ ಸ್ಟಡೀಸ್ ಅಥವಾ ಜನರಲ್ ಅವೇರ್ನೆಸ್ ಅಂತ ಏನು ಕರಿತೀವಿ ಅಥವಾ ಜನರಲ್ ನಾಲೆಡ್ಜ್ ಅಂತ ಏನು ಕರಿತೀವಿ, ಇದನ್ನು ಮಾಡಿಕೊಡ್ತೀವಿ. ಇದರಲ್ಲಿ ಸ್ಟ್ಯಾಟಿಕ್ GK ಇರ್ಬೋದು ಮತ್ತು ಕರೆಂಟ್ ಇವೆಂಟ್ಸ್ ಇರ್ಬೋದು, ಇಷ್ಟು ಸಬ್ಜೆಕ್ಟ್ ಮಾಡಿಕೊಡ್ತೀವಿ. ಹಾಗಾದರೆ ಇದು ನಮಗೆ ಒಂದು ಸಬ್ಜೆಕ್ಟ್ ಆಗುತ್ತೆ. ಹಾಗಾದರೆ ರಿಮೈನಿಂಗ್ ಇರ್ತಕ್ಕಂತಹ ಈ ಒಂದು ಸಂವಹನ ಪತ್ರಿಕೆ ಏನಿದೆ, ಕಮ್ಯುನಿಕೇಷನ್ ಪೇಪರ್ ಏನಿದೆ, ಕಮ್ಯುನಿಕೇಷನ್ ಪೇಪರ್ಲಿ ಫಸ್ಟು ಸಾಮಾನ್ಯ ಕನ್ನಡ ಗ್ರಾಮರನ್ನು ಮಾಡಿಕೊಡ್ತೇವೆ. ನೆಕ್ಸ್ಟು ಈ ಜನರಲ್ ಇಂಗ್ಲೀಷಿಗೆ ಸಂಬಂಧಿಸಿದಂತೆ ಮಾಡಿಕೊಡ್ತೇವೆ. ನೆಕ್ಸ್ಟು ಈ ಕಂಪ್ಯೂಟರ್ ಅವೇರ್ನೆಸ್ಸಿಗೆ ಸಂಬಂಧಿಸಿದಂಥ ವಿಷಯಗಳನ್ನು ಡಿಸ್ಕಷನ್ ಮಾಡ್ತೇವೆ. ಆ ನೋಟಿಫಿಕೇಷನ್ಗಳಿಗೆ ಅನುಗುಣವಾಗಿ RDPR ಇತ್ತೀಚೆಗೆ ಏನು ಲ್ಯಾಂಡ್ ರಿಫಾರ್ಮ್ಸ್ ಬಗ್ಗೆ, ಎನ್ವೈರ್ನ್ಮೆಂಟ್ ಪ್ರಾಬ್ಲಮ್ಸ್ ಬಗ್ಗೆ ಮತ್ತು ಈ ಪಂಚಾಯತ್ ರಾಜ್ ಬಗ್ಗೆ ಹೆಚ್ಚು ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರೆ. ಇದನ್ನು ಸಹ ನಾವು ಮಾಡಿಕೊಡ್ತೇವೆ. ಮತ್ತು ಇಲ್ಲಿ 3 ಸಬ್ಜೆಕ್ಟ್ಗಳಿದೆ ಟೋಟಲ್. ಈಗ 13 ಸಬ್ಜೆಕ್ಟ್, ಇದು 4 ಸಬ್ಜೆಕ್ಟು, 4 4 8 ಆಯಿತು, 8 3 11 ಆಯಿತು, 12 13, 13 ಸಬ್ಜೆಕ್ಟ್ಗಳನ್ನು ಓದಿದರೆ, ಈ 13 ಸಬ್ಜೆಕ್ಟ್ಗಳನ್ನು ಕಾನ್ಸಂಟ್ರೇಷನ್ ಮಾಡಿದರೆ ನಾವು ಸ್ಟೇಟ್ ಲೆವೆಲ್ ಅಥವಾ ಸ್ಟೇಟ್ ಗೌರ್ಮೆಂಟ್ ಪರೀಕ್ಷೆಗಳನ್ನು ಬಹಳ ಈಸಿಯಾಗಿ ಪಾಸ್ ಮಾಡ್ಬೋದು. ನೆನಪಿರಲಿ, SPARDHA KARNATAKA ACADEMY 2024 ಇದೇ ತಿಂಗಳು 1ನೇ ತಾರೀಕಿಂದ ನಮಗೆ 10ನೇ ತಾರೀಕುವರೆಗೂ ಪ್ರತಿ ತಿಂಗಳು ನ್ಯೂ ಬ್ಯಾಚಸ್ಗಳು ಸ್ಟಾರ್ಟ್ ಇರುತ್ತೆ. ತುಂಬ ರಾಜ್ಯದಲ್ಲಿ ಹೆಸರಾಂತ ಮತ್ತು ಸಂಪನ್ಮೂಲ ವ್ಯಕ್ತಿಗಳು ಮತ್ತು ಟೀಚಿಂಗಲ್ಲಿ ಎಕ್ಸ್ಪೀರಿಯನ್ಸನ್ನು ಹೊಂದಿರತಕ್ಕಂಥ ಟೀಚರ್ಸ್ಗಳು ಇಲ್ಲಿ ಟೀಚ್ ಮಾಡ್ತಾರೆ ಅಂತಕ್ಕಂಥದ್ದು ನಿಮ್ಗೆ ಗೊತ್ತಿರಬೇಕು. ಮಧ್ಯ ಕರ್ನಾಟಕ ಭಾಗದಲ್ಲಿ ಅತಿ ಹೆಚ್ಚು ಫಲಿತಾಂಶವನ್ನು ಹೊಂದಿರುವ ಸಂಸ್ಥೆ SPARDHA KARNATAKA ACADEMY ಸ್ನೇಹಿತರೆ. ಎಸ್, ಹಾಗಾದರೆ ಮುಂದಿನ ಒಂದು ಆಫ್ಲೈನ್ ತರಗತಿಗಳು ಯಾವುದಿದೆ ನೋಡಿ. ಹೈಯೆಸ್ಟ್ ಸ್ಟೇಟ್ ಲೆವೆಲ್ ಆದಮೇಲೆ ಸೆಂಟ್ರಲ್ ಗೌರ್ಮೆಂಟಲ್ಲಿ ಇಯರ್ಲಿ ಟ್ವೈಸ್ ಕಾಲ್ಫರ್ ಆಗುತ್ತೆ. More than IBPS, Institute of Banking Personnel ಸೆಲೆಕ್ಷನಲ್ಲಿ twice 60,000 ಪೋಸ್ಟ್ಗಳು call for ಆಗೋ ಚಾನ್ಸಸ್ ಇರುತ್ತೆ. ನೋಡಿ, ಈ IBPS exam ಇರ್ಬೋದು, ಸ್ಟಾಫ್ ಸೆಲೆಕ್ಷನ್ ಕಮಿಷನ್ ಎಕ್ಸಾಮ್ ಇರ್ಬೋದು, ರೈಲ್ವೆ NTPC ಇರ್ಬೋದು, LIC ಇರ್ಬೋದು, RBI ಇರ್ಬೋದು, ಮತ್ತು ಈ ಕೇಂದ್ರ ಸರ್ಕಾರದ ಪರೀಕ್ಷೆಗಳಿಗೆ ಟೋಟಲ್ 5 ಸಬ್ಜೆಕ್ಟನ್ನು ನಮ್ಮಲ್ಲಿ ಹೆಚ್ಚಾಗಿ ಕಾನ್ಸಂಟ್ರೇಷನ್ ಮಾಡ್ತೇವೆ. Very good faculty, quants and reasoning, ನೀವೆಲ್ಲ ಮಲ್ಲಿಕಾರ್ಜುನ್ ಸರ್ ಕ್ಲಾಸ್ ನೋಡಿದ್ದೀರಾ, ಮತ್ತು ಈ ಜನರಲ್ ಇಂಗ್ಲೀಷ್ ಮತ್ತು ಇದಕ್ಕೆ ಸಂಬಂಧಿಸಿದಂತೆ ಮಾತಾಡ್ತಾ ಹೋಗ್ತೀವಿ. ನೋಡಿ, ಇಲ್ಲಿ ರೀಸನಿಂಗ್ ಎಬಿಲಿಟಿ ಇರ್ಬೋದು, ನೆಕ್ಸ್ಟ್ ನಿಮಗೆ ಈ ಕ್ವಾಂಟಿಟೇಟಿವ್ ಆಪ್ಟಿಟ್ಯೂಡ್ ಇರ್ಬೋದು. ನೆಕ್ಸ್ಟು ಸ್ನೇಹಿತರೆ ಜನರಲ್ ಇಂಗ್ಲೀಷ್ ಇರ್ಬೋದು. ನೆಕ್ಸ್ಟ್ ನಿಮಗೆ ಜನರಲ್ ಅವೇರ್ನೆಸ್ ಇರ್ಬೋದು. ನೆಕ್ಸ್ಟು ಅದಾದಮೇಲೆ ನಿಮಗೆ ಈ ಒಂದು ಕಂಪ್ಯೂಟರ್ ಅವೇರ್ನೆಸ್, ಈ 5 ಸಬ್ಜೆಕ್ಟ್ಗಳನ್ನು ಕಾನ್ಸಂಟ್ರೇಷನ್ ಮಾಡಿದರೆ, ಹೈ ಲೆವೆಲ್ ಕ್ವಾಂಟ್ಸ್ ರೀಸನಿಂಗನ್ನು ಸ್ಟಡಿ ಮಾಡಿದರೆ ಬ್ಯಾಂಕ್ ಎಕ್ಸಾಮಲ್ಲಿ ಪ್ರಿಲಿಮ್ಸ್ ಮತ್ತು ಮೇನ್ಸ್ ಎರಡಕ್ಕೂ ಮಾಡಿಕೊಡುತ್ತೆ. ಅದ್ರ ಜೊತೆಗೆ ನಮಗೆ ಟೆಸ್ಟ್ ಸೀರೀಸ್ಗಳನ್ನು ಕೊಡ್ತೇವೆ, ನಿಮಗೆ ಆನ್ಲೈನ್ ಆಫ್ಲೈನ್ ಟೆಸ್ಟ್ ಸೀರೀಸ್ಗಳನ್ನು ಕೊಡ್ತೇವೆ. ಇದು ಸಹ ಹೊಸ ಬ್ಯಾಚಸ್ ಸ್ಟಾರ್ಟ್ ಆಗ್ತಾಯಿದೆ. ಇದು ಸಹ ಪ್ರತಿ ತಿಂಗಳು 1ನೇ ತಾರೀಕಿಂದ 10ನೇ ತಾರೀಕುವರೆಗೂ ನಿಮಗೆ ನ್ಯೂ ಬ್ಯಾಚಸ್ಗಳು ಸ್ಟಾರ್ಟ್ ಆಗ್ತಾಯಿದೆ. ನೀವು ನಮ್ಮ SPARDHA KARNATAKA ದೂರವಾಣಿ ಕರೆ ಮಾಡಿ ತಿಳಿಬೋದು. ಯಾಕೆಂದರೆ 2024ರಲ್ಲಿ ಈಗ ಸುಮಾರು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಪರೀಕ್ಷೆಗಳು ಮತ್ತೆ ಕಾಲ್ಫರ್ ಆಗ್ತಾಯಿದೆ, ಅದು ನಿಮಗೆ ಗೊತ್ತಿರಬೇಕು. ಎಸ್, ಈಗ 2023 ಮತ್ತು 24ರಲ್ಲಿ ತುಂಬ ಸುದ್ದಿಯಲ್ಲಿರ್ತಕ್ಕಂಥದ್ದು ಫಿಸಿಕಲ್ ಟೆಸ್ಟಿಗೆ ಕಾಯ್ತಾ ಇದ್ದರೆ, ಎಕ್ಸಾಮ್ ಯಾವಾಗಾಗುತ್ತೆ ಅಂತ ಕಾಯ್ತಾ ಇದ್ದೀರಾ. ಈ ಫಾರೆಸ್ಟ್ ಗಾರ್ಡ್ ಅನ್ನೋದನ್ನು ಈಗ ಬೀಟ್ ಫಾರೆಸ್ಟರ್ ಎಕ್ಸಾಮ್ ಅಂತ ಮಾಡಿದ್ದಾರೆ. ಎಸ್, ಈಗಾಗಲೇ ನಾವು ಹಿಂದೆ ಸುದ್ದಿ ಹೇಳಿದಂತೆ ಈ ಬೀಟ್ ಫಾರೆಸ್ಟರ್ ಒಂದು ಬ್ಯಾಚ್ ಮುಕ್ತಾಯ ಆಗಿದೆ ನಮಗೆ ಆಫ್ಲೈನ್. ನೆಕ್ಸ್ಟು ಆಫ್ಲೈನ್ ಬ್ಯಾಚನ್ನು ನಾವು ಫಿಸಿಕಲ್ ಬಿಟ್ಟಾಗ ನಾವು ಕ್ಲಾಸ್ ಮಾಡಿಕೊಡ್ತೇವೆ. ಒಂದು ತಿಂಗಳ ಕ್ಲಾಸನ್ನು ನಮ್ಮ ದೂರವಾಣಿ ಕರೆ ಮತ್ತು ನಮ್ಮ SPARDHA KARNATAKA YouTube ಚಾನಲ್ಲಿ ನಾವು ಮಾಹಿತಿಯನ್ನು ನೀಡ್ತೇವೆ. ನೀವು ಅಪ್ಡೇಟ್ ಇರಬೇಕು. ಆಫ್ಲೈನ್ ತರಗತಿಗಳು ನೆಕ್ಸ್ಟ್ ನಡೀತೆ. ಈಗ ಒಂದು ಆಫ್ಲೈನ್ ತರಗತಿ ಮುಕ್ತಾಯ ಆಗಿದೆ. ಎಸ್, ನೀವು ದೂರದಿಂದ ನಮ್ಮ ಶಿವಮೊಗ್ಗ ಬರೋಕ್ಕಾಗಲ್ಲ ಅನ್ನೋ ಉದ್ದೇಶಕ್ಕೆ ಟೋಟಲ್ ಬೀಟ್ ಫಾರೆಸ್ಟರಿಗೆ ಸಂಬಂಧಿಸಿದಂಥ ಒಂದು ಕಂಪ್ಲೀಟ್ ಪ್ಯಾಕೇಜ್ ಟೋಟಲ್ 100 ಮಾರ್ಕ್ಸಿಗೆ 40 ಮ್ಯಾಥ್ಸ್ ಇರ್ಬೋದು ಮತ್ತು 60 GK ಇರ್ಬೋದು. ಒಂದು SPARDHA KARNATAKA ನಿಮ್ಮ ಮೊಬೈಲ್ ಪ್ಲೇಸ್ಟೋರಲ್ಲಿ SPARDHA KARNATAKA ACADEMY ಅಂತ ಒಂದು ಆ್ಯಪನ್ನು ಡೌನ್ಲೋಡ್ ಮಾಡಿದರೆ ಅದರಲ್ಲಿ ಇದ್ರ ಬಗ್ಗೆ ಮಾಹಿತಿ ಸಿಗುತ್ತೆ. ಇದು ಪೇಯ್ಡ್ ವರ್ಷನ್ನು, ರೆಕಾರ್ಡೆಡ್ ವೀಡಿಯೋ ಇರುತ್ತೆ. ಕಂಪ್ಲೀಟ್ ವೀಡಿಯೋಗಳನ್ನು ನಾವಿಲ್ಲಿ ಹಾಕಿದ್ದೇವೆ. ಬಟ್ ಇದು ಟೋಟಲ್ ನಮಗೆ ಆಗಲ್ಲ ಅಥವಾ GS ಅನ್ನು ನಾವು ಮನೇಲೇ ಓದ್ಕೊಳ್ತೀವಿ, ಮ್ಯಾಥ್ಸ್ ಬೇಕಾಗಿದೆ, ಟಫ್ ಇರೋ ಮ್ಯಾಥ್ಸ್. ನೋಡಿ, PUCಲಿ ಹೆಚ್ಚಾಗಿ ಮ್ಯಾಥಮೆಟಿಕ್ಸ್ ಇರ್ತಕ್ಕಂಥ PUC base ಮೇಲೆ ಮ್ಯಾಥ್ಸನ್ನು ಜಾಸ್ತಿ ಕೇಳ್ತಾ ಹೋಗಿದ್ದಾನೆ. ಅರ್ಥಮೆಟಿಕ್ಕಿಂದ ಹಿಡಿದು ಮ್ಯಾಥ್ಸ್ ಏನಿದೆ, ರೀಸನಿಂಗಿಂದ ಹಿಡಿದು ಅರ್ಥಮೆಟಿಕ್ಕಿಂದ ಮೆಂಟಲ್ ಎಬಿಲಿಟಿ ಇವೆಲ್ಲ ಸೇರಿ ಟೋಟಲ್ 40 ಕ್ವಶನ್ಸಿಗೆ ಅಥವಾ 40 ಮಾರ್ಕ್ಸಿಗೆ ಇರ್ತಕ್ಕಂತಹ ಈ ಮ್ಯಾಥಮೆಟಿಕ್ಸು ಸಪ್ರೇಟ್ ಆ್ಯಪಲ್ಲಿ ಸಪ್ರೇಟ್ ನೀವು ಮ್ಯಾಥ್ಸನ್ನೇ ತೊಗೋಬೋದು ಸಪ್ರೇಟಾಗಿ. ಅದು ಬೇರೆ ಫೀಸ್ ಇರುತ್ತೆ, ಇದು ಬೇರೆ ಫೀಸ್ ಇರುತ್ತೆ. GS ಬೇಡ ಅನ್ನೋರಿಗೆ ಮ್ಯಾಥಮೆಟಿಕ್ಸ್ ಸಪ್ರೇಟಾಗಿ ನೀವು ಪರ್ಚೇಸ್ ಮಾಡಿ, ಈಗಾಗಲೇ ರನ್ನಿಂಗ್ ಆಗ್ತಾಯಿದೆ. ಇದನ್ನು ಆ್ಯಪನ್ನು ನೀವು ಸದುಪಯೋಗ ಪಡಿಸ್ಕೊಳ್ಬೋದು. ಓಕೆ ಸ್ನೇಹಿತರೆ, ಈಗ ಪೊಲೀಸ್ ಎಕ್ಸಾಮ್ ನಿನ್ನೆ ಆಗಿರೋದು ಸ್ವಲ್ಪ ಈಸಿಯಾಗಿ ಬಂದಿರ್ಬೋದು, ಅಥವಾ ಮುಂದೆ ಫೆಬ್ರವರಿಲಿ ಇರ್ತಕ್ಕಂಥ ಪೊಲೀಸ್ ಎಕ್ಸಾಮಿಗೆ ಪ್ರಶ್ನೆಗಳನ್ನೆಲ್ಲ ಹೇಗೆ ಕೇಳ್ತಾರೆ ಅಂತ ಆಲ್ಮೋಸ್ಟು ಹಿಂದಿನ ಪ್ರಶ್ನೆಗಳನ್ನು ರಿಪೀಟ್ ಮಾಡ್ತಾ ಹೋಗಿದ್ದಾರೆ ಅನ್ನೋದು ಈಗ ಮಾಹಿತಿ. ಕೆಳಗಿನ ಘಟನೆಗಳನ್ನು ಕಾಲಾನುಕ್ರಮವಾಗಿ ಜೋಡಿಸಿ ಹಳೆಯ ಮೊದಲಂದರೆ ಹಳೆಯದು ಮೊದಲಿಗೆ ಅಂತಕ್ಕಂಥದ್ದು.
ನೋಡಿ, ಭಾರತ ಸ್ವತಂತ್ರಕ್ಕೆ ಮೂರು ಸೋಪಾನಗಳು ಭಾಳ ಮುಖ್ಯ. 1920ರ ಒಂದು ನಾನ್ ಕೋಆಪ್ರೇಷನ್ ಮೂಮೆಂಟ್, 1930ರ ಒಂದು ಸಿವಿಲ್ ಡಿಸೊಬಿಡಿಯೆಂಟ್ ಮೂಮೆಂಟ್, 1942ರ ಕ್ವಿಟ್ ಇಂಡಿಯಾ ಮೂಮೆಂಟ್. ನೋಡಿ, 1942 ಇದು ಆಗಸ್ಟ್ 8ನೇ ತಾರೀಕು ಸ್ಟಾರ್ಟ್ ಆದಂಥದ್ದು. ಬ್ರಿಟಿಷರ ವಿರುದ್ಧ ಭಾರತದಲ್ಲಿ ಭಾರತೀಯರು ನಡೆಸಿದಂಥ ಕಟ್ಟ ಕಡೆಯ ಒಂದು ಬೃಹತ್ ಚಳವಳಿ ಕ್ವಿಟ್ ಇಂಡಿಯಾ ಚಳವಳಿ. ಕ್ವಿಟ್ ಇಂಡಿಯಾ ಅಂತ ಹೇಳಿದವರು ನೆಹರು ಅವರು, do or die ಅಂತ ಕರೆ ಕೊಟ್ಟವರು ಗಾಂಧೀಜಿಯವರು, ಹಾಗೆ ಡಿವೈಡ್ ಆ್ಯಂಡ್ ಕ್ವಿಟ್ ಅಂತ ಹೇಳಿದಂಥವ್ರು ಯಾರು ಅಂದರೆ ಮೊಹಮ್ಮದ್ ಅಲಿ ಜಿನ್ನಾ ಅವರು. ಬಟ್ ಇನ್ನೂ ಒಂದು ಪ್ರಶ್ನೆ ಲಾಸ್ಟ್ ಎಕ್ಸಾಮಲ್ಲಿ ಏನು ಕೇಳಿದರು, ಕ್ವಿಟ್ ಇಂಡಿಯಾ ವಿಧೇಯಕವನ್ನು ಮಂಡಿಸಿದವರು ಅರುಣಾ ಆಸಫ್ ಅಲಿ ಮತ್ತು ಇದನ್ನು ರೇಡಿಯೋ ಕಾರ್ಯಕ್ರಮದಲ್ಲಿ ಅನೌನ್ಸ್ ಮಾಡಿದವರು ಉಷಾ ಮೆಹ್ತಾ ಅಂತ. ಅದು ಆಪ್ಷನ್ಸಲ್ಲಿರಲಿಲ್ಲ. ಬಟ್ ಕ್ವಿಟ್ ಇಂಡಿಯಾ ಮತ್ತು ಗೋ ಬ್ಯಾಕ್ ಟು ಸೈಮನ್ ಅನ್ನೋ ಪದನ ಇದಕ್ಕಿಂತ ಮೊದಲು ಬಳಸಿದವರು ಫಸ್ಟ್ ಯಾರ ಸ್ಲೋಗನ್ ಇದು ಅಂತ ಕೇಳಿದರೆ ಯೂಸುಫ್ ಮೆಹರೋಲಿ ಅಂತಕ್ಕಂಥ ಸ್ಲೋಗನನ್ನು ನೆಹರು ಅವರು ಬಳಸಿದರು. ನೋಡಿ, ದಂಡಿ ಉಪ್ಪಿನ ಸತ್ಯಾಗ್ರಹ 1930 ಈ ಮಾರ್ಚ್ 12ನೇ ತಾರೀಕಿಂದ ಸಬರಮತಿಯಿಂದ ಏಪ್ರಿಲ್ 6ನೇ ತಾರೀಕುವರೆಗೆ 24 ದಿನಗಳ ಕಾಲ 78 ಜನ ಅನುಯಾಯಿಗಳೊಂದಿಗೆ ಗಾಂಧೀಜಿ ದಂಡಿಯಲ್ಲಿ ಉಪ್ಪನ್ನು ಕೈಗೆತ್ತಿಕೊಳ್ಳೋದ್ರ ಮೂಲಕ ಇದನ್ನು ಫಿನಿಶ್ ಮಾಡಿದರು ಅಥವಾ ಆರಂಭ ಮಾಡಿದರು ದಂಡಿ ಉಪ್ಪಿನ ಸತ್ಯಾಗ್ರಹ. ಖಿಲಾಫತ್ ಮೂಮೆಂಟ್ ಅಂದರೆ ಮೊದಲ ವಿಶ್ವ ಸಮರದಲ್ಲಿ ಬ್ರಿಟನ್ ಟರ್ಕನ್ನು ಸೋಲಿಸಿದ್ದರಿಂದ ಬ್ರಿಟನ್ ರಾಜನಿಗಿದ್ದ ಬಿರುದು ಖಿಲಾಫತ್. ಈ ಖಿಲಾಫತ್ತನ್ನು ರದ್ದು ಮಾಡಿದ್ದರಿಂದ ಭಾರತದಲ್ಲಿ ಮುಸಲ್ಮಾನರು ಬ್ರಿಟಿಷರ ವಿರುದ್ಧ 1920 ಅಂದರೆ 19ರಿಂದ 23ರವರೆಗೆ ಶೌಕತ್ ಅಲಿ ಮತ್ತು ಮೊಹಮ್ಮದ್ ಅಲಿ ನೇತೃತ್ವದಲ್ಲಿ ನಡೆದಂಥದ್ದೇ ಈ ಖಿಲಾಫತ್ ಮೂಮೆಂಟ್. ಗಾಂಧೀಜಿಯವರು ಇದನ್ನು ಬೆಂಬಲಿಸ್ತಾರೆ. ಆದರೆ 1905ರ ಬಂಗಾಳ ವಿಭಜನೆಯನ್ನು ವಿರೋಧಿಸಿ ಆಗಸ್ಟ್ 7ನೇ ತಾರೀಕು, ಇದನ್ನು ನ್ಯಾಷನಲ್ ಹ್ಯಾಂಡ್ಲೂಮ್ ಡೇ ಅಂತ ಕರಿತೀವಿ, ರಾಷ್ಟ್ರೀಯ ಕೈಮಗ್ಗ ದಿನ ಅಂತ ಕರಿತೀವಿ ಆಗಸ್ಟ್ 7ನ್ನು. ಹಾಗಾದರೆ ಸ್ವದೇಶಿ ಅಥವಾ ವಂಗಭಂಗ ಮೂಮೆಂಟ್ ಅಂತ ನಡೀತು. ಅವ್ರೇನು ಕೇಳಿದ್ದಾರೆ, ಹಳೆಯದನ್ನು ಮೊದಲನೇದಾಗಿ ಜೋಡಿಸಿ ಅಂತ ಕೇಳಿದ್ದಾರೆ. ಇಲ್ಲಿ ಕ್ವಿಟ್ ಇಂಡಿಯಾ ಫಸ್ಟ್ ಇದೆ, ನೆಕ್ಸ್ಟು ನಿಮಗೆ ಏನು ದಂಡಿ ಮಾರ್ಚ್ ಇದೆ, ನೆಕ್ಸ್ಟು ಖಿಲಾಫತ್ ಮೂಮೆಂಟ್ ಇದೆ, ನೆಕ್ಸ್ಟು ಸ್ವದೇಶಿ ಮೂಮೆಂಟ್ ಇದೆ. ನೋಡಿ, ಹಳೆಯದನ್ನು ಅಂದರೆ ಹಿಂದಿಂದ ಅಂತಕ್ಕಂಥ ಬರಬೇಕಾದಂಥ ಉದ್ದೇಶ. ಹಾಗಾಗಿ ಆಪ್ಷನ್ ಇದೇನಾಗುತ್ತೆ, ರೈಟ್ ಆಗ್ತಾ ಹೋಗುತ್ತೆ, 4 ಆಪ್ಷನ್ಸ್. ಮೊದಲ ಪ್ರಶ್ನೆ, ಇದಕ್ಕೆ ಸಂಬಂಧಿಸಿದಂತೆ ಬೇರೆ ಪ್ರಶ್ನೆಗಳು ಬರ್ಬೋದು. ನೆಕ್ಸ್ಟ್ ಆದರೆ ಅತ್ಯಂತ ಹಳೆಯ ಕನ್ನಡದ ಭಾಷೆಯ ಶಾಸನ ಎಂದು ಪರಿಚಿತ ಹಲ್ಮಿಡಿ ಶಾಸನವನ್ನು ಎಲ್ಲಿ ಕಂಡುಹಿಡಿಯಲಾಯಿತು? ಇದು ಮೋಸ್ಟ್ಲಿ ರಿಪೀಟೆಡ್ ಕ್ವಶನ್ಸ್ ಇರ್ಬೋದು. ನೋಡಿ, ಹಾಸನ ಇದೆ, ಬಾಗಲಕೋಟೆ ಇದೆ, ಉಡುಪಿ ಇದೆ, ಮೈಸೂರಿದೆ. ಹಾಸನದ ಒಂದು ವಿಲೇಜು ಹಲ್ಮಿಡಿ. ಇದನ್ನು 1936ರಲ್ಲಿ ಈ MH Krishna ಅವ್ರು ಏನು ಮಾಡ್ತಾರೆ, ಇದನ್ನೇನು ಮಾಡ್ತಾರೆ, ಪತ್ತೆ ಹಚ್ತಾರೆ. ಆವಾಗಲೇ ನಮಗೆ ಗೊತ್ತಾಗಿದ್ದು ಇದು ಕನ್ನಡದ ಒಂದು ಮೊದಲ ಶಾಸನ ಅಂತ.
ನೋಡಿ, ಇದು ಕದಂಬ ದೊರೆ ಕಾಕುತ್ಸವರ್ಮನ ಕಾಲದಲ್ಲಿ ಆಯಿತು ಅಂತ. ಕಾಕುತ್ಸವರ್ಮ ಮತ್ತು ಆತನ ಮಗ ಶಾಂತಿವರ್ಮನ ಕಾಲದಲ್ಲಿ. ಹಾಗೆ ಈಗ ಹಲ್ಮಿಡಿ ಶಾಸನ ಅಂತಕ್ಕಂಥದ್ದು ಒಂದು ದಾನ ಶಾಸನ, ವಿಲೇಜ್ ಹಲ್ಮಿಡಿನೇ ದಾನವಾಗಿ ನೀಡಿದಂಥ ಒಂದು ವಿಲೇಜ್ ಅದು. ಇದೊಂದು ದಾನ ಶಾಸನದ ಜೊತೆಗೆ ಇದರಲ್ಲಿ 17 ಸಾಲುಗಳಿದೆ. 16 ಸಾಲು ಪೂರ್ವ ಹಳೆಗನ್ನಡದಲ್ಲಿದೆ. ಇದರಲ್ಲಿ ಒಂದು ಸಾಲು ಏನಿದೆ ಸಂಸ್ಕೃತದಲ್ಲಿದೆ ಹಲ್ಮಿಡಿಯಲ್ಲಿ. ಹಾಗಾದರೆ ಈ ಹಲ್ಮಿಡಿ ಶಾಸನಕ್ಕೆ ಸಂಬಂಧಿಸಿದಂತೆ ಮತ್ತೆ ಪ್ರಶ್ನೆಗಳು ಏನೆಲ್ಲ ನಮಗೆ ಕೇಳ್ಬೋದು. ಒಂದು ಈ ಹಲ್ಮಿಡಿ ಅಂತೇನಿದೆ, ಈ ರೀತಿ ಇರ್ತಕ್ಕಂಥ ಈ ಒಂದು ಹಲ್ಮಿಡಿ ಅಂತಕ್ಕಂಥ ಶಾಸನ, ಈ ಹಲ್ಮಿಡಿ ಶಾಸನ, ಈ ಹಲ್ಮಿಡಿ ಶಾಸನದ ಮೇಲ್ಭಾಗದಲ್ಲಿ ಏನಿದೆ ಅಂದರೆ ಒಂದು ಸುದರ್ಶನ ಚಕ್ರವಿದೆ. ಏನಿದೆ? ಸುದರ್ಶನ ಚಕ್ರವಿದೆ. ಇದೇ ಸುದರ್ಶನ ಚಕ್ರ. ಹಾಗಾದರೆ ಈ ಒಂದು ಸುದರ್ಶನ ಚಕ್ರ ಆದಮೇಲೆ ಪ್ರಸ್ತುತ ಇದು ಎಲ್ಲಿದೆ? ಈ ಬೆಂಗಳೂರಿನಲ್ಲಿರ್ತಕ್ಕಂಥದ್ದು ಹಲ್ಮಿಡಿ ಶಾಸನ. ನೋಡಿ, ಕದಂಬರ ಕಾಲದಲ್ಲಿ ಬರ್ತಕ್ಕಂಥ 5 ಶಾಸನಗಳ ಬಗ್ಗೆ ಇತ್ತೀಚೆಗೆ ಪ್ರಶ್ನೆಗಳು ಹೆಚ್ಚಾಗಿ ಕೇಳ್ತಾ ಇದ್ದಾರೆ. ಈಗ ನಮಗೆ ಹಲ್ಮಿಡಿ ಶಾಸನ ಆಯಿತು. ಹಾಗೆ ಈ ತಾಳಗುಂದ ಶಾಸನ ಏನಿದೆ ಇದು ಕಾಕುತ್ಸವರ್ಮನ ಕಾಲದಲ್ಲಾಯಿತು. ಹಲ್ಮಿಡಿ ಆಗಿದ್ದು 450 ಕಾಮನ್ ಇರೋದಲ್ಲಿ, ಇದು ಆಗಿದ್ದು ಕಾಕುತ್ಸವರ್ಮನ ಕಾಲದಲ್ಲಿ 450ರಲ್ಲಿ. ಇದು ಕರ್ನಾಟಕದ ಒಂದು ಮೊದಲ ಪಿಲ್ಲರ್ ಎಡಿಕ್ಟ್ ಅಂತ ಕರಿತೀವಿ, ಅದು ಸಂಸ್ಕೃತ ಭಾಷೆಯಲ್ಲಿ, ಇದು ಕನ್ನಡ ಭಾಷೆಯಲ್ಲಿ. ಇದು ಕರ್ನಾಟಕದ ಅತ್ಯಂತ ಪ್ರಾಚೀನ ದೇವಾಲಯವಾದಂಥ ಪ್ರಣವೇಶ್ವರ ದೇವಾಲಯದ ಮುಂಭಾಗದಲ್ಲಿದೆ. ಅದು ಬಿಟ್ಟರೆ ನಮಗೆ ಒಂದು ಈ ಚಿತ್ರದುರ್ಗದ ಚಂದ್ರವಳ್ಳಿ ಶಾಸನ ಏನಿದೆ, ಮಯೂರವರ್ಮನ ಕಾಲದಲ್ಲಿ ಆದಂಥ ಚಂದ್ರವಳ್ಳಿ ಶಾಸನ. ಈ ಚಂದ್ರವಳ್ಳಿಲೇ ಕೆರೆ ಇದೆ, ಮಯೂರವರ್ಮ ಸ್ಟಾರ್ಟ್ ಮಾಡಿದಂಥ ಈ ಚಂದ್ರವಳ್ಳಿ ಶಾಸನ. ಇದು ಭಾಷೆ ಮೇ ಬಿ ಬ್ರಾಹ್ಮಿ ಮತ್ತು ಪ್ರಾಕೃತ ಭಾಷೆಯಲ್ಲಿರೋದ್ರಿಂದ ಇದು ಫಸ್ಟ್ ಸಂಸ್ಕೃತ ಕನ್ನಡ ಆಗಲಿಲ್ಲ. ಇದು 430 ಅಥವಾ 345ರಲ್ಲಿ ಮಯೂರವರ್ಮನ ಕಾಲದಲ್ಲಾಯಿತು. ಇದು ಚಿತ್ರದುರ್ಗದಲ್ಲಿದೆ. ಇನ್ನೊಂದು ನಿಮ್ಗೆ ಇತ್ತೀಚೆಗೆ ಕೇಳ್ತಕ್ಕಂಥ ಕದಂಬರ ಬಗ್ಗೆ ಪ್ರಶ್ನೆ ಏನಪ್ಪ ಅಂದರೆ ಅವರ ವಂಶವೃಕ್ಷ ಜನ್ರೇಷನ್ ಬಗ್ಗೆ ಹೇಳ್ತಕ್ಕಂಥದ್ದು. ಈ ಒಂದು ಗುಡ್ನಾಪುರ ಅಂತಕ್ಕಂಥದ್ದು, ಗುಡ್ನಾಪುರ ಶಾಸನ ಅಂತ ಕೇಳ್ತಾರೆ. ಮಯೂರವರ್ಮ, ಮಯೂರ ಶರ್ಮ ಇವನ್ನೆಲ್ಲ ಹೇಗಾದ, ಶರ್ಮ ಎದ್ದವನು ವರ್ಮ ಹೇಗಾದ. ನೆಕ್ಸ್ಟು ಅದಕ್ಕೆ ಸಂಬಂಧಿಸಿದಂತೆ ಇಂದಿನ ಮಾಹಿತಿಗಳ ಬಗ್ಗೆ, ಅವರ ತಂದೆ, ಅಜ್ಜ, ತಾತ ಇವ್ರ ಬಗ್ಗೆ, ಬಂಧುಶೇಣನ ಬಗ್ಗೆ, ಅವರೆಲ್ಲರ ಬಗ್ಗೆ ಕೇಳ್ತಕ್ಕಂಥ ವಂಶವೃಕ್ಷದ ಬಗ್ಗೆ ಬನವಾಸಿಯಿಂದ ಇದು ಸ್ವಲ್ಪ ದೂರದಲ್ಲಿರ್ತಕ್ಕಂಥ ಒಂದು ಗುಡ್ನಾಪುರ ಶಾಸನ. ಇವರ ಮತ್ತೊಂದು ರಾಜಧಾನಿ ಅಲಸಗಿ, ಈ ಬೆಳಗಾವಿ ಡಿಸ್ಟಿಕ್ಕಲ್ಲಿರ್ತಕ್ಕಂಥ ಅಲಸಗಿ ಶಾಸನ ಇದೆ, ಇದು ಸಹ ಈ ಕದಂಬರ ಕಾಲದಲ್ಲೇ ಆಗಿತ್ತು. ಎಸ್, ಹಾಗಾದರೆ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದು ಅಂದರೆ ಸ್ನೇಹಿತರೆ ಹಾಸನ.
ನೆಕ್ಸ್ಟ್ ಹಾಗಾದರೆ ನಮಗೆ ಈ ಬಾಗಲಕೋಟೆಯಲ್ಲಿರ್ತಕ್ಕಂಥ ಶಾಸನಗಳ ಬಗ್ಗೆ ನೆಕ್ಸ್ಟ್ ಕಾನ್ಸಂಟ್ರೇಷನ್ ಮಾಡ್ಬೋದು. ನೋಡಿ, ರವಿಕೀರ್ತಿಯ ಒಂದು ಐಹೊಳೆ ಶಾಸನದ ಬಗ್ಗೆ ಬಾಗಲಕೋಟೆಯಲ್ಲಿದೆ. ಈ ಬಾದಾಮಿ ಶಾಸನ ಅಂತಕ್ಕಂಥದ್ದು ಬಾಗಲಕೋಟೆಯಲ್ಲಿದೆ. ಹಾಗೆ ನಮಗೆ ಈ ಬಾಗಲಕೋಟೆಯಲ್ಲಿರ್ತಕ್ಕಂಥ ಮತ್ತೊಂದು ಶಾಸನ ಯಾವುದಂದರೆ ಈ ಮಹಾಕೂಟ ಸ್ತಂಭ ಶಾಸನ ಏನಿದೆ, ಇವು ಮೂರು ಸಹ ಈ ಬಾದಾಮಿ ಚಾಲುಕ್ಯರ ಕಾಲದಲ್ಲಿ ಬಾಗಲಕೋಟೆಯಲ್ಲಿರ್ತಕ್ಕಂಥ ಶಾಸನಗಳ ಬಗ್ಗೆ ನೆಕ್ಸ್ಟ್ ಎಕ್ಸಾಮಲ್ಲಿ ಕೇಳ್ಬೋದು. ಎರಡನೇ ಪ್ರಶ್ನೆಗೆ ಇದು ಸರಿಯಾದ ಉತ್ತರ. ನೆಕ್ಸ್ಟು, ಕೆಳಗಿನಲ್ಲಿ ಯಾವ ದೇಶ UNSC ಯನ್ನು ಸದಸ್ಯತ್ವವಲ್ಲ? ನೋಡಿ, ನಮಗೆ ವಿಶ್ವಸಂಸ್ಥೆಯಲ್ಲಿ ಏನಾಗಿದೆ, 6 ಸಬ್ ಆರ್ಗನ್ಸ್ ಇದೆ. ಆ ಸಬ್ ಆರ್ಗನ್ಸಲ್ಲಿ ಸೆಕ್ಯೂರಿಟಿ ಕೌನ್ಸಿಲ್ ಅಂತ ಒಂದಿದೆ. ಇದನ್ನು ನಾವು ಭದ್ರತಾ ಮಂಡಳಿ ಅಂತ ಕರಿತೀವಿ. ಏನಂತ ಕರಿತೀವಿ? ಭದ್ರತಾ ಮಂಡಳಿ. ಈ ಭದ್ರತಾ ಮಂಡಳಿ ಅಂತಕ್ಕಂಥದ್ರಲ್ಲಿ ಎಷ್ಟು ದೇಶಗಳಿದೆ ಅಂದರೆ 15 ದೇಶಗಳಿರುತ್ತೆ. ಅದರಲ್ಲಿ 5 ಏನಾಗುತ್ತೆ ಪರ್ಮನೆಂಟ್ ಕಂಟ್ರೀಸ್ ಇರುತ್ತೆ, 10 ದೇಶಗಳೇನಾಗಿರುತ್ತೆ ನಾನ್ ಪರ್ಮನೆಂಟ್ ಕಂಟ್ರೀಸ್ ಆಗಿರುತ್ತೆ. ಇದು ವರ್ಲ್ಡ್ ಹಿಸ್ಟ್ರಿ ಬೇಸ್ ಮೇಲೆ GSL ಬಂದಿರತಕ್ಕಂಥ ಕ್ವಶನ್ಸ್. ಈಗ ಪರ್ಮನೆಂಟ್ ಕಂಟ್ರೀಸ್ ಅಂದರೆ ನಿಮಗೆ ಸೆಕೆಂಡ್ ವರ್ಲ್ಡ್ ವಾರ್ಲಿದ್ದಂಥ ಟ್ರಿಪಲ್ ಅಲೈಸ್ ಮತ್ತು ಟ್ರಿಪಲ್ ಆಕ್ಸಿಸಿಗೆ ಸಂಬಂಧಿಸಿದಂತೆ ಪವರ್ ನೇಷನ್ಸ್ಗಳು ಗೊತ್ತಿದೆ. ನೋಡಿ, ಈಗ ನಮಗೆ ಫಸ್ಟು USA ದೊಡ್ಡಣ್ಣ ರಾಷ್ಟ್ರ ಪರ್ಮನೆಂಟ್ ಕಂಟ್ರೀಸಲ್ಲಿ ಬರುತ್ತೆ. UK ಅಂತಕ್ಕಂಥದ್ದು ಪರ್ಮನೆಂಟ್ ಕಂಟ್ರೀಸಲ್ಲಿ ಬರುತ್ತೆ. ವಿಸ್ತೀರ್ಣದಲ್ಲಿ ದೊಡ್ಡದಾದಂಥ ರಷ್ಯಾ ಏನಿದೆ ಇದು ಪರ್ಮನೆಂಟ್ ಕಂಟ್ರೀಸಲ್ಲಿ ಬರುತ್ತೆ. ಹಾಗೆ ಫ್ರಾನ್ಸ್ ಅಂತಕ್ಕಂಥದ್ದು ಪರ್ಮನೆಂಟ್ ಕಂಟ್ರೀಸಲ್ಲಿ ಬರುತ್ತೆ. ಹಾಗೆ ಚೀನಾ ಅಂತಕ್ಕಂಥದ್ದು ಪರ್ಮನೆಂಟ್ ಕಂಟ್ರೀಸಲ್ಲಿ ಬರುತ್ತೆ. ಇವು ಶಾಶ್ವತವಾದಂಥ ದೇಶಗಳು. ಈ ಒಂದು ದೇಶಗಳಿಗೆ ಏನಾಗಿದೆ, ವೀಟೋ ಪವರ್ ಇದೆ ಅಂತಕ್ಕಂಥದ್ದು ನಿಮಗೆ ಗೊತ್ತಿರಬೇಕು. ಒಂದು ದೇಶ ಒಪ್ಪಲಿಲ್ಲ ಅಂದರೆ ಇಂಡಿಯಾದಕ್ಕೆ ಸೇರೋಕ್ಕಾಗಲ್ಲ. ಆದರೆ ಇನ್ನು 10 ದೇಶಗಳು ಎವ್ರಿ 2 ಇಯರ್ಸ್ಗೆ ಚೇಂಜ್ ಆಗ್ತಾ ಇರುತ್ತೆ. ಈ 10 ದೇಶಗಳು ಎವ್ರಿ 2 ಇಯರ್ಸ್ಗೆ ಏನು ಚೇಂಜ್ ಆಗುತ್ತೆ? ಈ 10 ದೇಶಗಳಿಗೆ ಸಂಬಂಧಿಸಿದಂತೆ 2020ರಿಂದ 2022ರವರೆಗೆ ಭಾರತ ಈ ಒಂದು ವಿಶ್ವಸಂಸ್ಥೆ ಸ್ಥಾನವನ್ನು ಪಡೆದಿತ್ತು. ಈಗ ಪ್ರೆಸೆಂಟ್ ಇಲ್ಲ, ಪ್ರೆಸೆಂಟ್ ಇಲ್ಲ. ಕರೆಂಟ್ ಅಫೈರ್ಸನ್ನು ಈ ರೀತಿ ಕೇಳಿದ್ದಾನೆ. ನೋಡಿ, ಭಾರತ 2022 ಈ ಡಿಸೆಂಬರ್ 31ನೇ ತಾರೀಕಿಂದ ಈ ಡಿಸೆಂಬರ್ 1ನೇ ತಾರೀಕಿಂದ ಡಿಸೆಂಬರ್ 31ನೇ ತಾರೀಕುವರೆಗೆ ಈ ಒಂದು ತಿಂಗಳ ಕಾಲ ಏನಾಗಿತ್ತು, ಈ ಸೆಕ್ಯೂರಿಟಿ ಕೌನ್ಸಿಲಿನ ಅಧ್ಯಕ್ಷೀಯ ಸ್ಥಾನವನ್ನು ವಹಿಸಿತ್ತು ಲಾಸ್ಟಿಗೆ. ಅದನ್ನು ಆ ಕೇಳೋ ಪ್ರಶ್ನೆಯನ್ನು ಈಗ ಕೇಳಿದ್ದಾನೆ. ಈಗ ನಾನ್ ಪರ್ಮನೆಂಟ್ ಕಂಟ್ರೀಸ್ ಪ್ರೆಸೆಂಟ್ 2023-24ರಲ್ಲಿ ಜಪಾನ್ ಇದೆ. ಹಾಗಾದರೆ ಇವೆರಡು ಪರ್ಮನೆಂಟ್ ಕಂಟ್ರೀಸು, ಚೀನಾ ಮತ್ತು ಫ್ರಾನ್ಸ್. ಹಾಗಾಗಿ ಇಂಡಿಯಾ ಇಲ್ಲಿ ಆನ್ಸರ್ ಆಗುತ್ತೆ. ಯಾವುದು ಸದಸ್ಯವಲ್ಲ ಅಂತ ಕೇಳಿದ್ದಾನೆ. ಜಪಾನ್ ಎಲ್ಲಿದೆ ಅಂತ ಈಗ 10 ಕಂಟ್ರೀಸಲ್ಲಿದೆ. ಈ ರೀತಿಯಾಗಿ ನೀವು ವರ್ಕ್ ಮಾಡಬೇಕು. ಅದಕ್ಕೆ ಜಪಾನ್ ಗೊತ್ತಾಗಲಿಲ್ಲ ಅಂದರೆ ಇಂಡಿಯಾ ಯಾವಾಗ ಒಂದು ತಿಂಗಳ ಅಧಿಕಾರ ಮಾಡಿ ಹೊರಗೆ ಬಂತು ಅಂತ ಗೊತ್ತಾದರೆ ಸಾಕು. ಎಸ್, ನಾವು ಮುಂದಿನ ಪ್ರಶ್ನೆ, ನರ್ಮದಾ ಬಚಾವೋ ಆಂದೋಲನದ ನೇತೃತ್ವವನ್ನು ವಹಿಸಿದವರು.
ನೋಡಿ, ಮಹಾತ್ಮ ಗಾಂಧೀಜಿಯವರ ನೇತೃತ್ವದಲ್ಲಿ ಅಥವಾ ಅವರ ಒಂದು ಶಿಷ್ಯನಾದಂಥ ವಿನೋಬಾ ಭಾವೆ 1951 ನೆಕ್ಸ್ಟ್ ಎಕ್ಸಾಮಲ್ಲಿ ಈ ಒಂದು ಭೂದಾನ ಮೂಮೆಂಟ್ ಅಂತಕ್ಕಂಥದ್ದು, ಈ ಪೋಚಂಪಳ್ಳಿ ಅಂತಕ್ಕಂಥದ್ದು ಏನು ನಡೀತು ಆಂಧ್ರ ಪ್ರದೇಶ, ಇದ್ರ ಬಗ್ಗೆ ಕೇಳ್ಬೋದು. ಸುಂದರ್ಲಾಲ್ ಬಹುಗುಣ್ 1973ರಲ್ಲಿ ಈ ಒಂದು ಚಿಪ್ಕೋ ಚಳುವಳಿ ಅಂತಕ್ಕಂಥದ್ದು ಹಿಮಾಲಯದ ಬೆಟ್ಟಗಳು, ಉತ್ತರಾಖಂಡ್ ಮತ್ತು ಇಲ್ಲಿ ನಡೆದಂಥ ಚಳುವಳಿ ಬಗ್ಗೆ ಕೇಳ್ಬೋದು. ಆದರೆ ಮೇಧಾ ಪಾಟ್ಕರ್ ಅಂತಕ್ಕಂಥದ್ದು ಈ ಪ್ರಶ್ನೆ ರಿಪೀಟ್ ಆಗಿರೋದು. ಈ ಪ್ರಶ್ನೆಗೆ ಇದು ಆನ್ಸರ್ ಅಂತಕ್ಕಂಥದ್ದು ಮೇಧಾ ಪಾಟ್ಕರ್ ಸೋಷಿಯಲ್ ವರ್ಕರ್ ಅಥವಾ ಸಮಾಜ ಸುಧಾರಕರಾಗಿ ಇವ್ರು ಏನು ಮಾಡಿದ್ರು ಅಂದರೆ ಮಧ್ಯಪ್ರದೇಶ ಇರ್ಬೋದು, ನೆಕ್ಸ್ಟು ಇಲ್ಲಿ ಮಹಾರಾಷ್ಟ್ರ ಇರ್ಬೋದು, ಇವರೆಲ್ಲ ನರ್ಮದಾ ನದಿ ತೀರದಲ್ಲಿ ಅಣೆಕಟ್ಟೆಗಳು ಜಾಸ್ತಿ ಆದರೆ ಪರಿಸರ ಮಾಲಿನ್ಯ ಆಗುತ್ತೆ, ಇರಿಗೇಷನಿಗೆ ತೊಂದರೆ ಆಗುತ್ತೆ ಅನ್ನೋ ಉದ್ದೇಶದಿಂದ ಈ ನರ್ಮದಾ ನದಿ ಬಚಾವೋ ಆಂದೋಲನನ ಸ್ಟಾರ್ಟ್ ಮಾಡಿದರು. ಅದರ ಲೀಡ್ರ್ ಮೇಧಾ ಪಾಟ್ಕರ್ ಅಂತ, ಮೇಧಾ ಪಾಟ್ಕರ್. ನೆಕ್ಸ್ಟ್ ಈಗ ಪಾಂಡುರಂಗ ಹೆಗ್ಗಡೆಗೆ ಸಂಬಂಧಿಸಿದಂತೆ ಏನು ಕ್ವಶನ್ಸ್ ಕೇಳ್ಬೋದು. ಇದರ ಒಂದು ಮೋಟಿವೇಶನ್ ಆಗಿ 1983ರಲ್ಲಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಈ ಒಂದು ಹಪ್ಪಿಕೋ ಚಳವಳಿ ಸ್ಟಾರ್ಟ್ ಆಯಿತು. ಯಾವುದು? ಹಪ್ಪಿಕೋ ಚಳವಳಿ ಸ್ಟಾರ್ಟ್ ಆಯಿತು. ಇದರ ನೇತೃತ್ವ ವಹಿಸಿದವರು ಯಾರು ಅಂದರೆ ಪಾಂಡುರಂಗ ಹೆಗ್ಗಡೆ ಅವರು. ಎಸ್, ನಾಲ್ಕನೇ ಪ್ರಶ್ನೆಗೆ ಸಿ ಸರಿಯಾದ ಉತ್ತರ ಸ್ನೇಹಿತರೆ. ನೆಕ್ಸ್ಟು ಖೇಡಾ ಸತ್ಯಾಗ್ರಹದ ನೇತೃತ್ವವನ್ನು ವಹಿಸಿದವರು ಯಾರು ಅಂತ ನಿಮಗೆಲ್ಲ ಗೊತ್ತಿದೆ. 1917, 1918, 1918 ಗಾಂಧೀಜಿಯವರ ಈ ಒಂದು ಮೊದಲ ಆರಂಭಿಕ ಚಳವಳಿಗಳು ಅಂತ ನಿಮಗೆ ಗೊತ್ತಿದೆ. ಭಾರತದಲ್ಲಿ ಗಾಂಧೀಜಿಯವರ ಮೊದಲ ಸತ್ಯಾಗ್ರಹ ಈ ಚಂಪಾರಣ್ಯ. ಗಾಂಧೀಜಿಯವರ ಮೊದಲ ಉಪವಾಸ ಈ ಅಹಮದಾಬಾದ್ ಹತ್ತಿಗಿರಣಿ ಕಾರ್ಮಿಕರ ಒಂದು ಸ್ಟ್ರೈಕ್. ಈ ಬರಗಾಲ ಕ್ಷಾಮ ಬಂದಂಥ ಸಂದರ್ಭದಲ್ಲಿ ರೈತರು ಏನು ಮಾಡ್ತಾರೆ, ಬ್ರಿಟಿಷರಿಗೆ ಕಂದಾಯವನ್ನು ಕಟ್ಟೋದಕ್ಕೆ ನಿರಾಕರಣೆ ಮಾಡಿ ಈ ಗುಜರಾತಿನ ಖೇಡಾದಲ್ಲಿ ಒಂದು ಚಳವಳಿಯನ್ನು ಆರಂಭ ಮಾಡ್ತಾರೆ. ಅದೇ ಖೇಡಾ ಸತ್ಯಾಗ್ರಹ. ಇದರಲ್ಲಿ MK ಗಾಂಧೀಜಿಯವರು ಇರ್ತಾರೆ, ಸರ್ದಾರ್ ವಲ್ಲಭಾಯ್ ಪಟೇಲ್ ಇರ್ತಾರೆ, ಗಾಂಧೀಜಿಯ ಸಾಕು ಮಗ ಮಹಾದೇವ ದೇಸಾಯಿಯವರು ಇರ್ತಾರೆ, ಹಾಗೆ ಈ ಒಂದು ಶಂಕರ್ ಲಾಲ್ ಬ್ಯಾಂಕರ್ ಅಂತಕ್ಕಂಥವ್ರು ಈ ಚಳವಳಿಲಿ ಇರ್ತಾರೆ. ನೆಕ್ಸ್ಟು ಹಾಗೆ ಈ ಮೋಹನ್ ಲಾಲ್ ಪಾಂಡೆ ಅಂತಕ್ಕಂಥವ್ರು ಈ ಚಳವಳಿಯಲ್ಲಿ ಭಾಗವಹಿಸಿರ್ತಾರೆ. ಇದು ವಲ್ಲಭಾಯ್ ಪಟೇಲ್ ಗಾಂಧೀಜಿಯವರ ಮೊದಲ ಭೇಟಿ. Right answer option A. Nehru ಅವರು 5 ಟೈಮ್ಸ್ INC ಅಧ್ಯಕ್ಷರಾಗಿದ್ದಿರ್ಬೋದು. ಅನಬಿ ಸೆಂಟ್ರ್ ಅವರು 1916ರಲ್ಲಿ ಇವರು ವಿಶೇಷವಾಗಿ ಹೋಮ್ ಲೀಗ್ ಸ್ಟಾರ್ಟ್ ಮಾಡಿದ್ದಿರ್ಬೋದು. ಅಲ್ಲೂರಿ ಸೀತಾರಾಮರಾಜು ಅಂತಕ್ಕಂಥವ್ರು ಫ್ರೀಡಮ್ ಫೈಟರ್, ಇವರೊಬ್ಬ ಫ್ರೀಡಮ್ ಫೈಟರ್. ನೋಡಿ, ಇಲ್ಲಿ ಇಷ್ಟು ವಿಷಯಗಳ ಬಗ್ಗೆ ಆಪ್ಷನ್ ಎ ಸರಿಯಾದ ಉತ್ತರ. ಭಾರತದ ಮೊದಲ ಮಹಿಳಾ ರಾಷ್ಟ್ರಾಧ್ಯಕ್ಷರು ಯಾರು ಅಂತ ಕೊಟ್ಟಿದ್ದಾರೆ. ನಾವಿಲ್ಲಿ ಯಾಕೆ ಇದನ್ನು ಹಿಸ್ಟ್ರಿ ಬೇಸ್ ಮೇಲೆ ಹಾಕ್ಕೊಂಡಿದ್ದೀವಿ ಅಂದರೆ ಸುಷ್ಮಾ ಸ್ವರಾಜ್ ಬಗ್ಗೆ ಗೊತ್ತಿದೆ. ಇಂದಿರಾ ಗಾಂಧಿ ಅವರು 1964 ಜನವರಿ 24 ಈ ನ್ಯಾಷನಲ್ ಚೈಲ್ಡ್ ಗರ್ಲ್ಸ್ ಡೇ ಅಂತ ಏನು ಮಾಡ್ತೀವಿ, ಭಾರತದ ಮೊದಲ ಮಹಿಳಾ ಪ್ರಧಾನಿ ಯಾರು ಅಂದರೆ ಇಂದಿರಾ ಗಾಂಧಿ.
ನೆಕ್ಸ್ಟು ಅದೇ ರೀತಿಯಾಗಿ 1971ರಲ್ಲಿ ಭಾರತ ರತ್ನ ಪ್ರಶಸ್ತಿ ಪಡೆದ ಮೊದಲ ಮಹಿಳೆ ಯಾರು ಅಂದರೆ ಇಂದಿರಾ ಗಾಂಧಿ. ಈಗ ಪ್ರೆಸೆಂಟ್ ಇರ್ತಕ್ಕಂಥವ್ರು ಮುರ್ಮು ಅವರು. ಆದರೆ ಪ್ರತಿಭಾ ದೇವಿ ಸಿಂಗ್ ಪಾಟೀಲ್ರವರು ಇದಕ್ಕೆ ಆನ್ಸರು, ಮೊದಲ ಮಹಿಳಾ ಭಾರತದ ರಾಷ್ಟ್ರಾಧ್ಯಕ್ಷರು. 2007ರಿಂದ 2012ರವರೆಗೆ ಇವರೇನಾಗಿದ್ದರು? ರಾಷ್ಟ್ರಪತಿ ಆಗಿದ್ದರು. ನೋಡಿ, ಆರನೇ ಪ್ರಶ್ನೆ ಫಿನಿಶ್ ಆಯಿತು. ಏಳು, ಕೆಳಗಿನ ಯಾವ ಪುಸ್ತಕವನ್ನು ಎ.ಎನ್. ಮೂರ್ತಿರಾವ್ ಅವರು ಬರೆದಿದ್ದಾರೆ? ತುಘಲಕ್ ಅನ್ನೋ ಪದ ನಮ್ಗೆ ಹಿಸ್ಟ್ರಿ ಬೇಸ್ ಮೇಲೆ ಆಗಿರೋದನ್ನ ತೊಗೊಂಡಿದ್ದೀನಿ. ತುಘಲಕ್ ಗೊತ್ತಿದೆ ನಮ್ಮ ಮೊಹಮ್ಮದ್ ಬಿನ್ ತುಘಲಕ್ ಮತ್ತು ತುಘಲಕ್ ಸಂತತಿ ದೆಹಲಿ ಸುಲ್ತಾನರಿಗೆ ಸಂಬಂಧಿಸಿದಂತೆ. ಮೊಹಮ್ಮದ್ ಬಿನ್ ತುಘಲಕ್ಕನ ಒಂದು 1327 ಅಥವಾ ಈ ಟ್ರಾನ್ಸ್ಫರ್ ಆಫ್ ಕ್ಯಾಪಿಟಲ್ ಸಿಟಿ ಇರ್ಬೋದು. ಈ ತುಘಲಕ್ ಬಗ್ಗೆ ಬರೆದಿರ್ತಕ್ಕಂಥವ್ರು ಯಾರು ಅಂದರೆ ಗಿರೀಶ್ ಕಾರ್ನಾಡ್ ಅವರು ಬರೆದಿದ್ದಾರೆ ತುಘಲಕ್ ನಾಟಕವನ್ನು. ನೆಕ್ಸ್ಟು ಮಂದ್ರ ಕೃತಿಗೆ ಎಸ್.ಎಲ್. ಭೈರಪ್ಪನವರಿಗೆ ಈ ಒಂದು ಸರಸ್ವತಿ ಸಮ್ಮಾನ್ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗ. ಮರಳಿ ಮಣ್ಣಿಗೆ ಶಿವರಾಮ್ ಕಾರಂತರವರು. ನೆಕ್ಸ್ಟ್ ಹಾಗಾದರೆ ದೇವರು ಯಾರ್ದು ಅಂದರೆ ಎ.ಎನ್. ಮೂರ್ತಿರಾವ್, ಎ.ಎನ್. ಮೂರ್ತಿ. ಇದು ಟೆಕ್ಸ್ಟ್ ಸಿಲೆಬಸ್ಸಿಗೂ ಸಹ ಇತ್ತು. ಎಸ್, ಹಾಗಾಗಿ ಹೆಚ್ಚಾಗಿ ನೀವು ಆಫ್ಲೈನ್ ತರಗತಿ, ಆನ್ಲೈನ್ ತರಗತಿ, ನಮ್ಮ SPARDHA KARNATAKA YouTube ಮತ್ತು ಮೊಬೈಲ್ ಆ್ಯಪ್ ಬಗ್ಗೆ ಹೇಳಿದ್ದೀನಿ. ನಿಮಗೆ ಇಷ್ಟ ಆದರೆ ಇತರರಿಗೆ ಇದನ್ನು ಶೇರ್ ಮಾಡಿ. ಮತ್ತು ನೀವು ಆಫ್ಲೈನ್ ತರಗತಿಗಳು ಸಹ ಹೆಚ್ಚಿನ ಮಾಹಿತಿಯನ್ನು ಪಡೆಯೋದಕ್ಕೆ ನಮ್ಮ ದೂರವಾಣಿ ಕರೆಗೆ ಕರೆ ಮಾಡಿ ಮಾಹಿತಿಯನ್ನು ಪಡೀಬೋದು. Thank you very much.